ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ MSIL ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ.
ಅಯ್ಯೋ, ಅದು ಪ್ರಶ್ನೆ ತರ ಚರ್ಚೆ ಅಲ್ಲ.
ಈ ರೆಗ್ಯುಲರ್ ಬ್ರಾಂಡಿ ಶಾಪ್ನವರು.
ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು?
ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಯ್ತು, ಬೇಕು. ಓಕೆ, ನಾವು ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ SC ST ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಹೇಗೆ ಬಂದ್ ಮಾಡ್ಬೇಕು?
35-40 ವರ್ಷದ ಒಬ್ಬ ಯುವಕನು ಬದುಕಿಲ್ಲ SC ST ಕಾಲೋನಿನಲ್ಲಿ. ಒಂದು 35 ವರ್ಷದವ್ರು 70 ವರ್ಷದವ್ರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ, ನೀವು ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಇದನ್ನು ನಿಲ್ಲಿಸದೆ ಹೋದ್ರೆ
ಎಲ್ಲ ಕಾಲನಿದೊಳಗೆ SC ST ಎಲ್ಲ.
ಆಕ್ಷೇಪಣೆ ಮಾಡ್ತೀನಿ. ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರ?
ದೊಡ್ಡ ಅನಾಹುತ ಆಗ್ತದೆ.
ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾರು ಕುಡಿಯಲ್ವಾ ಹಾಗಾದ್ರೆ? ಯಾಕೆ ಹಾಗಾದ್ರೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ SC ST ಮಾತ್ರ ಕುಡಿತಾರ? ಬೇರೆ ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವ್ ಯಾರು ಕುಡಿಯಲ್ವಾ ಅಲ್ಲಿ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸ್ಬಿಟ್ಟಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ,
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವ್ ಯಾರು ಕುಡಿಯಲ್ವಾ?
ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ, ಈಗ
ಪ್ರಮಾಣ ಮಾಡ್ತೀರಾ ನೀವು? ಯಾಕೆ SC ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಎಲ್ಲಾ ಕಡೆನೂ ಇದೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞಾನೇಂದ್ರ, ಒಂದ್ ನಿಮಿಷ, ಒಂದ್ ನಿಮಿಷ,
ಈ ನೀವು ಸುಮ್ ಕೂತೀರಿ. ಕಾಂಗ್ರೆಸ್ ಸಮಸ್ಯೆ
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ, ಒಂದ್ ನಿಮಿಷ,
ಕಾಂಗ್ರೆಸ್
ಶರಣ್ ಸರಗಾರ್,
ಒಂದ್ ನಿಮಿಷ,
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ,
ನೀವು ಕೂತ್ಕೊಳ್ಳಿ. ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ, ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ಚರ್ಚೆ ಮಾಡಿ.
ಅಲ್ಲಿ ಬಂದು ಕೂತಿದ್ದೆ, ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ,
You take it with governor address. Governor address ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ ಅಂತ ಅಲ್ಲಿ ಹೇಳೋದು.
ಈಗ ಸಚಿವರೇ ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳ್ದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರಬಹುದು.
ಅಧ್ಯಕ್ಷರೇ,
ಸಚಿವರೇ,
ಅರಗ ಜ್ಞಾನೇಂದ್ರ ಅವರು,
ಅದನ್ನೇ ಗಂಭೀರ ವಿಷಯ. ಅದನ್ನೇ.
ಯಾವ ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ. ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ವಾರ ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ನೀವು ಯಾರಿದ್ದಾರೆ ಈಗ ಲಿಸ್ಟ್ ಅವರೆಲ್ಲ ಕೊಡ್ಲಿ, ಎಲ್ಲರ ಕೈಯಲ್ಲಿ ಗೊತ್ತಿದೆ ಲಿಸ್ಟ್.
ಅಧ್ಯಕ್ಷರೇ, ತಮ್ಮ ಸಲಹೆ ಪೊಲೀಸರಿಗೆ Collection ಮಾಡಕ್.
ಈಗ ನೆಕ್ಸ್ಟ್ UP.